ಮುದ್ರಿಸಿದ್ದೇವೆ. ಇದು ನಿಮಗೆಲ್ಲ ವಿತರಣೆ ಮಾಡಬಹುದು. ನಾನು ಉತ್ತರ ಕನ್ನಡ ಜಿಲ್ಲೆಯ 163 ಗ್ರಾಮ ಪಂಚಾಯಿತಿಯಲ್ಲಿ ಈ ಜಾಗೃತ ಕಾರ್ಯಕ್ರಮ ಹಮ್ಮಿಕೊಳ್ತೇವೆ. ನನ್ನ ಹೋರಾಟದ ವಾಹಿನಿ ಸಹಿತ ಇವತ್ತಿಲ್ಲಿ ಬಂದಿದೆ. ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ನೀವು ಮನೇಲಿ ಕೂತ್ಕೊಂಡ್ರೆ ನಿಮ್ಮ ಭೂಮಿ ಹಕ್ಕು ಸಿಗುವುದಿಲ್ಲ. ನೀವು ಮನೇಲಿ ಕೂತ್ಕೊಂಡು ಹಕ್ಕನ್ನು ಕೇಳಿಕೊಳ್ಳಿ ಬರುವುದಿಲ್ಲ. ಸುಪ್ರೀಂ ಕೋರ್ಟ್ನಲ್ಲೂ ಸಹಿತ ನಾನು ನಿಮ್ಮ ಪರವಾಗಿ, ಸುಪ್ರೀಂ ಕೋರ್ಟ್ನಲ್ಲೂ ಸಹಿತ ನಿಮ್ಮ ಪರವಾಗಿ ನಾನು ಪಾರ್ಟಿಯಾಗಿ ಸೇರಿಕೊಂಡು ನಿಮ್ಮ ಪರವಾಗಿ ವಾದ ಮಾಡ್ತಾ ಇದ್ದೇನೆ ಅಂತ ಹೇಳಿ ತುಂಬಾ ಸಂತೋಷವಾಗ್ತಿದೆ. ಆತ್ಮೀಯ ಸ್ನೇಹಿತರೆ, ವಾದವನ್ನು ಮಾಡ್ತಾ ಇದ್ದೇವೆ. ನಮ್ಮ ಹೋರಾಟ ಹಳ್ಳಿಯಿಂದ ಡೆಲ್ಲಿಯವರೆಗೂ ನಮ್ಮ ಹೋರಾಟ, ನಮ್ಮ ಹೋರಾಟ ಹಳ್ಳಿಯಿಂದ ಡೆಲ್ಲಿಯವರೆಗೂ ಹೋರಾಟ. ಸರ್ಕಾರಕ್ಕೆ ಯಾವುದೇ ಒತ್ತಡಕ್ಕೆ ಬೀಳಲಿಕ್ಕೆ ಸಾಧ್ಯತೆ ಇಲ್ಲ. ಸರ್ಕಾರದ ಭೂಮಿ ಹಕ್ಕಿಗೆ ಇರುವಂತ ಯಾವುದೇ ಆದೇಶವನ್ನು ಸಹಿತ ನಾವು ಕೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಈ ಮಾತನ್ನು ಇಲ್ಲಿ ಪ್ರಸ್ತಾಪ ಮಾಡ್ತಿದ್ದೇನೆ. ಆತ್ಮೀಯ ಸ್ನೇಹಿತರೆ, ಇವತ್ತು ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ಅರಣ್ಯವಾಸಿಗಳಿಗೆ ಅರಣ್ಯ ಭೂಮಿಗೆ ಸಂಬಂಧಪಟ್ಟಂತೆ ತಾವೆಲ್ಲ ಸಾಕಷ್ಟು ಹೋರಾಟಕ್ಕೆ ಸಾಥನ್ನು ಕೊಟ್ಟಿದ್ದೀರಿ. ನಾನು ಕೇಳುವುದೇನಂತ ಹೇಳಿದ್ರೆ, ನಿನ್ನೆ ಒಂದು ಪತ್ರಕರ್ತರು ಕೇಳಿದ್ರು, ಅಲ್ಲ ಸ್ವಾಮಿ, ನೀನು ಬೆಂಗಳೂರಿಗೆ ಹೋಗಿ ಇಡೀ ರಾಜ್ಯದ ಪುನರ್ ಪರಿಶೀಲನೆ ಪ್ರಕ್ರಿಯೆಯನ್ನ ರದ್ದು ಮಾಡಿದೆ ಅಂತ ಹೇಳಿದ್ರೆ ಇದು ದೊಡ್ಡ ಸಾಧನೆ ಆಯ್ತಲ್ಲ ನಿಮ್ಮ ಹೋರಾಟಕ್ಕೆ ಅಂತ ಕೇಳಿದ್ರು. ನಮ್ಮ ಸಾಧನೆ ಪ್ರಕ್ರಿಯೆ ತಡೆ ಹಿಡಿಯುವುದಲ್ಲ, ನಮ್ಮ ಸಾಧನೆ ಜಿಲ್ಲೆಯಲ್ಲಿರುವಂಥ ಪ್ರತಿಯೊಬ್ಬ ಅರಣ್ಯ ಅತಿಕ್ರಮಣದಾರಿಗೂ ಸಾಗುವಳಿ ಹಕ್ಕು ಕೊಡೋದು ನಮ್ಮ ಕರ್ತವ್ಯ ಆಗಿದೆ ಅಂತ ಹೇಳಿಕೆ ಬಯಸ್ತಾ ಇದ್ದೇನೆ. ಆತ್ಮೀಯ ಸ್ನೇಹಿತರೆ, ಇವತ್ತು ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ರಾಜ್ಯ ಸರ್ಕಾರ ಅನುಷ್ಠಾನದಲ್ಲಿ ವೈಫಲ್ಯ ಆಗಿರುವಂಥ ಸಂದರ್ಭದಲ್ಲಿ ಸಾಕಷ್ಟು ನಾವು ಕಾನೂನಾತ್ಮಕ ಸಾಂಘಿಕ ಹೋರಾಟದ ಮೂಲಕ ಎಚ್ಚರಿಕೆಯನ್ನು ಮಾಡಿದ್ದೇವೆ. ಇವತ್ತು ನಮ್ಮ ಹೋರಾಟದ ಫಲವಾಗಿ ಕಸ್ತೂರಿ ರಂಗನ ವರದಿಯನ್ನ ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ನಿಷೇಧ ಮಾಡಿ ತಾವು ಯಾವುದೇ ಕಾರಣಕ್ಕೆ ಜಾರಿ ಮಾಡೋದಿಲ್ಲ ಅಂತೇಳಿ ವಿಧಾನಸಭೆಯಲ್ಲಿ ತೀರ್ಮಾನ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿದಾರಲ್ಲ, ಆ ಹೋರಾಟದಲ್ಲೂ ಆ ಹೋರಾಟದ ಯಶಸ್ಸಿನಲ್ಲೂ ನಮ್ಮ ಒಂದು ಪ್ರತಿಫಲ, ನಿಮ್ಮೆಲ್ಲರ ಪ್ರತಿಫಲ ಇದೆ, ಶ್ರೇಯ ಇದೆ ಅಂತ ಹೇಳಿ ಬಯಸ್ತಿದ್ದೇನೆ. ಆ ವಿಷಯ ನಾನು ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ಮಾಡ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಕೇಂದ್ರ ಸರ್ಕಾರ ಕಸ್ತೂರಿ ರಂಗನ ವರದಿಯನ್ನ ಸಂಪೂರ್ಣವಾಗಿ ತಿರಸ್ಕಾರ ಮಾಡಬೇಕು ಅಂತಲೂ ಆಗ್ರಹ ಮಾಡ್ತಾ ಇದ್ದೇನೆ. ರಾಜ್ಯ ಸರ್ಕಾರದ ಮುಂದೆ ನಾನು ಒಂದು ಭಿನ್ನವನ್ನಿಟ್ಟಿದ್ದೇನೆ. ಅರಣ್ಯ ಹಕ್ಕು ಕಾಯ್ದೆಯ ಅನುಷ್ಠಾನದಲ್ಲಿ 3 ತಲೆಮಾರಿನ ದಾಖಲೆಗಳು ಬೇಕು ಅಂತ ಕೇಳ್ತಾ ಇದ್ದಾರೆ. 3 ತಲೆಮಾರಿನ ದಾಖಲೆಗಳು ಬೇಕು ಅಂತ ಕೇಳುವಂತ ಈ ಸಂದರ್ಭದಲ್ಲಿ, ನಾವು ಕಾನೂನಾತ್ಮಕವಾಗಿ ಆಕ್ಷೇಪವನ್ನ ಇವತ್ತು ನಿಮ್ಮ ಕೈಯಲ್ಲಿ ಆಕ್ಷೇಪ ಪತ್ರ ಇದೆ ಅಲ್ವಾ, ಕೈ ತೋರಿಸಿ.
ಫಾರ್ಮ್ ತೋರಿಸಿ, ಫಾರ್ಮ್ ತೋರಿಸಿ. ಎಲ್ಲರೂ ನೀವು ಆಕ್ಷೇಪ ಪತ್ರದ ಫಾರ್ಮ್ ಅನ್ನು ತೋರಿಸ್ಬೇಕು ದಯವಿಟ್ಟು. ಎಲ್ಲರೂ ಎಲ್ಲರೂ ತೋರಿಸ್ಬೇಕು. ಆಕ್ಷೇಪ ಪತ್ರವನ್ನ ಇವತ್ತು ನಾವು ಸಲ್ಲಿಸ್ತಾ ಇದ್ದೇವೆ. ಅದರ ಉದ್ದೇಶ ಏನಂತ ಹೇಳಿದ್ರೆ, 3 ತಲೆಮಾರಿನ ದಾಖಲೆಗಳು ಬೇಕು ಅಂತ ಕೇಳ್ತಾ ಇದ್ದೀರಿ. 1930ರ ಪೂರ್ವದ ದಾಖಲೆ ಇದ್ದವರಿಗೆ ಮಂಜೂರಿ ಕೊಡ್ತೀವಂತ ಅರಣ್ಯ ಹಕ್ಕು ಕಾಯ್ದೆ ಎಲ್ಲಿ ಪ್ರಸ್ತಾಪ ಇಲ್ದಿದ್ದಾಗಲೂ ಸಮಿತಿಯಿಂದ ನೋಟಿಸ್ಗಳು ಬರ್ತಾ ಇದೆ. ಹಾಗಾಗಿ ನಾನು ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಇವತ್ತು ನೀವು ಆಕ್ಷೇಪ ಪತ್ರವನ್ನು ವೈಯಕ್ತಿಕವಾಗಿ ನಾವಿದು ಮುಗಿದ ಮೇಲೆ ಎಲ್ಲಿ ಕೊಡಬೇಕು ಅಂತ ನಮ್ಗೆ ಸೂಚನೆ ಬರ್ತದೆಯೋ ಅಲ್ಲಿ ಕೊಟ್ಟು ಆ ಕಾಪಿ ನೀವು ಇಟ್ಕೋಬೇಕು. ಆ ಕಾಪಿಯಲ್ಲಿ ನೀವು ಇಟ್ಕೊಂಡ ನಂತರ ಮುಂದಿನ ದಿನ ಕಾನೂನು ಹೋರಾಟಕ್ಕೆ ನಮಗೆ ಬೆಂಬಲವಾಗ್ತದೆ. ಹಾಗಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ಆಕ್ಷೇಪ ಪತ್ರವನ್ನ ನಾವು ಹೋರಾಟಗಾರರ ವೇದಿಕೆಯಿಂದ ಉಚಿತವಾಗಿ ಕೊಟ್ಟಿದ್ದೇವೆ. ಕೊಟ್ಟಿದ್ದೇವಲ್ವಾ? ಉಚಿತವಾಗಿ ಕೊಟ್ಟಿದ್ದೇವೆ. ಇವತ್ತು ಈ ಹೋರಾಟವನ್ನು ಬಲಿಷ್ಠಗೊಳಿಸ್ಬೇಕಂತ ಹೇಳಿ ಇಡೀ ಜಿಲ್ಲೆಯಲ್ಲಿ 1000 ಗ್ರೀನ್ ಕಾರ್ಡ್ ಲೀಡರ್ಸ್ಗೆ ನಾನು ತರಬೇತಿಯನ್ನು ಕೊಡ್ತಾ ಇದ್ದೇನೆ. ಗ್ರೀನ್ ಕಾರ್ಡ್ ಲೀಡರ್ಸ್ಗೆ ತರಬೇತಿಯನ್ನು ಕೊಡ್ತಾ ಇದ್ದೇವೆ. ಈ ಪ್ರತಿ ತಾಲೂಕದಲ್ಲಿ 100 ಜನ ಗ್ರೀನ್ ಕಾರ್ಡ್ ಲೀಡರ್ಸ್ಗೆ ನಾವು ನಾಯಕತ್ವವನ್ನು ಕೊಟ್ಟು ಪ್ರಮುಖರನ್ನು ಮಾಡಿ ಅವರ ಮೂಲಕ ಪ್ರತಿ ನಿಮ್ಮ ನಿಮ್ಮ ಗ್ರಾಮ ಪಂಚಾಯಿತಿ ಸಮಸ್ಯೆಗಳಿಗೆ ಅರ್ಜಿಗೆ ಉತ್ತರವನ್ನು ಕೊಡಬೇಕಂತ ತೀರ್ಮಾನ ಮಾಡಿದ್ದೇನೆ. ಹಾಗಾಗಿ ನಿಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ, ನಿಮಗೆ ಯಾರ್ಯಾರಿಗೂ ಆಸಕ್ತಿ ಇದೆಯೋ ನೀವೆಲ್ಲರೂ ಅತಿ ಶೀಘ್ರದಲ್ಲಿ ಐಡೆಂಟಿಟಿ ಕಾರ್ಡ್ ಹಾಕೋಬೇಕು. ನಾವು ಈ ತಾಲೂಕಿನಲ್ಲಿ 3-3.5 ಸಾವಿರ ಕುಟುಂಬದ ಸದಸ್ಯರಿಗೆ ID card ಕೊಟ್ಟಿದ್ದೀವಿ, ಗುರುತಿನ ಪತ್ರ. ಎಷ್ಟೋ ಜನ ನಿಮ್ಮ ಕುತ್ತಿಗೆಯಲ್ಲಿ ಐಡೆಂಟಿಟಿ ಕಾರ್ಡೇ ಇಲ್ಲ. ಇನ್ನು ಮೇಲೆ ಐಡೆಂಟಿಟಿ ಕಾರ್ಡ್ ಇಲ್ಲದಿದ್ದವರಿಗೆ ನಾವು ಸಭೆಗೆ ತಗೊಳ್ಳೋದಿಲ್ಲ ಎಂದು ಹೇಳಿದರೆ ಈಗಲೂ ಹೇಳ್ತೇನೆ. ನಿಮಗೆ ಶ್ರದ್ಧೆ ಇದ್ರೆ, ನಿಮಗೆ ನಿಷ್ಠೆ ಇದೆ, ಹೋರಾಟ ಮಾಡ್ಬೇಕಂತ ಮನೋಭಾವನೆ ಇದ್ರೆ, ನಿಮಗೆ ಹೋರಾಟಗಾರರು ವೇದಿಕೆ ಬೇಕು ಅಂತ ಆಗಿದ್ರೆ ನಾವು ನಿಮ್ಮ ಜೊತೆ ಇರ್ತೇವೆ. ನಿಮಗೆ ನಾವು ಬೇಡ ಅಂತ ಹೇಳಿದ್ರೆ ನಮಗೆ ನಿಮ್ಮ ಅವಶ್ಯಕತೆ ಇಲ್ಲ, ಹೌದಲ್ವಾ? ಹಾಗಾಗಿ ನಾನು ನಿಮಗೆ ಹೇಳೋದಂದ್ರೆ ಎಲ್ಲರೂ ಈ ಒಂದು ಗ್ರೀನ್ ಕಾರ್ಡ್ ಅನ್ನು ಇಟ್ಕೋಬೇಕು ಅಂತ ಹೇಳಿಕೆ ಬಯಸ್ತಾ ಇದ್ದೇನೆ. ಆದ್ಮೇಲೆ ಅರಣ್ಯ ಹಕ್ಕು ಕಾಯ್ದೆ ಅನುಷ್ಠಾನದಲ್ಲಿ ಈಗ ತಡೆ ಹಿಡಿಯುವ ಮಟ್ಟಿಗೆ ನಾವು ಯಶಸ್ವಿಯಾಗಿದ್ದೇವೆ. ಮುಂದಿನ ದಿನಗಳಲ್ಲಿ ಹಕ್ಕನ್ನು ಪಡ್ಕೊಳ್ಳೋ ಬಗ್ಗೆ ನಾವು ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ಇದು ಇಡೀ ರಾಜ್ಯದಲ್ಲಿ ಹೊಸ ಕಂಪನವನ್ನ ನಮ್ಮ ಈ ಅರಣ್ಯವಾಸಿಗೆ ಕಾನೂನು ಜಾಥಾ ಉಂಟು ಮಾಡ್ತದೆ ಹೇಳಿ ನಾನು ಬಯಸ್ತಾ ಇದ್ದೇನೆ. ನಾನು ಕೇಳ್ತಾ ಇರೋದು ನಿಮಗೆ ಇನ್ನೂ, ನಾನು ಕೇಳ್ತಾ ಇರೋದು ಇನ್ನೂ ನಿಮಗೆ ಈ ಹೋರಾಟ ಭೂಮಿ ಹಕ್ಕ ಬಗ್ಗೆ ಇನ್ನೂ ನಿಮ್ಮ ಶ್ರದ್ಧೆ ಅತಿ ಅವಶ್ಯ ಅಂತ ಹೇಳಿ ಬಯಸ್ತಾ ಇದ್ದೇನೆ.
ಬಹಳ ಅವಶ್ಯ ಅಂತ ಹೇಳ್ತಾ ಇದ್ದೇನೆ. ಇನ್ನೂ ಎಷ್ಟೋ ಜನ ಮಲಗದಲ್ಲೇ ಇದ್ದಾರೆ, ಇನ್ನೂ ಎಷ್ಟೋ ಜನಕ್ಕೆ ಏನಾಗ್ತಂತ ಗೊತ್ತಿಲ್ಲ. 1930ರ ದಾಖಲೆ ಕೊಡ್ಬೇಕಂತ ನೋಟಿಸ್ ಇಟ್ಕೊಂಡು ನಾನು ಆಫೀಸಿಗೆ ಬಂದ್ರೆ ನಾನು ಕೇಳ್ತೇನೆ, ಇದೇನು ನೋಟಿಸ್ ಇದೆ ಗೊತ್ತಿದೆಯೋ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಇದೇನೋ ಗೊತ್ತಿಲ್ಲ, ಶಾನ್ಭೋಗ ಬಂದು ಕೊಟ್ಟು ಹೋಗಿದ್ದಾನೆ ಅಂತ ಹೇಳ್ತಾರೆ. ನಾಳೆ ನೀವು 3 ವಾಯ್ದೆಗೆ ಹಾಜರಾಗಿ ಸಮರ್ಪಕವಾದ ದಾಖಲೆಯನ್ನು ಕೊಡದೇ ಇದ್ರೆ ಇವತ್ತು ನಿಮಗೆ ಆ ಜಾಗದಲ್ಲಿ ಏನು ಹಕ್ಕಿಲ್ಲ ಅಂತ ತಿರಸ್ಕಾರ ಮಾಡ್ತದೆ ಸಮಿತಿ. ಅದೇ ರೀತಿ ACF ಕೋರ್ಟಿಂದಲೂ ಸಹಿತ ನಿಮಗೆ ನೋಟಿಸ್ಗಳು ಬರ್ತದೆ. ಆ ನೋಟಿಸ್ನಲ್ಲಿ ನಿಮಗೆ ಮಂಜೂರಿ ಕೊಟ್ಟಿದ್ದಾರಾ, ಪಟ್ಟ ಕೊಟ್ಟಿದ್ದಾರಾ, ಹಕ್ಕುಪತ್ರ ಕೊಟ್ಟಿದ್ದಾರಾ ಕೇಳ್ತಾರೆ. ಅದು ಯಾವುದೂ ಇಲ್ಲ ಅಂದ್ರೆ 30 ದಿನದಲ್ಲಿ ನೀವು ಅದನ್ನು ಆ ಭೂಮಿಯಿಂದ ಸರ್ಕಾರಕ್ಕೆ ಬಿಟ್ಕೊಡ್ಬೇಕು, ಇಲ್ಲ ಅಂದ್ರೆ ನಾವೇ ನಿಮ್ಮನ್ನು ಹೊರಗಾಕ್ತೇವೆ, ಆ ಹೊರಗಾಕೋ ಖರ್ಚು ಸಹಿತ ನೀವೇ ಕೊಡ್ಬೇಕಂತ ಆದೇಶ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮಗೇನಾದ್ರು ಅಪೀಲ್ ಮಾಡಿದ್ರೆ ಸಿರ್ಸಿ ಸಿರ್ಸಿ ಹಬ್ಬ ಹೋಗಿ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಬಹಳಷ್ಟು ಕಾನೂನು ಗೊಂದಲದಲ್ಲಿ ಇವತ್ತು ನಮ್ಮ ಅರಣ್ಯ ಅತಿಕ್ರಮದಾರರಿದ್ದಾರೆ, ಬಹಳಷ್ಟು ಕಾನೂನು ಗೊಂದಲದಲ್ಲಿದ್ದಾರೆ. ಇದಕ್ಕೆಲ್ಲರಿಗೂ ಒಂದು ಸಾಮಾಜಿಕವಾಗಿ ಬದ್ಧತೆ, ಹೋರಾಟದ ಸಾಂಘಿಕ ಹೋರಾಟದ ಜೊತೆಯಲ್ಲಿ ಇವತ್ತು ನಾವು ನಿಮ್ಮ ಜೊತೆಯಲ್ಲಿ ಕಾನೂನಾತ್ಮಕವಾಗಿ ನಿಮ್ಮ ಹೋರಾಟಕ್ಕೂ ಬೆಂಬಲವನ್ನು ಕೊಡಬೇಕು ಅಂತ ಹೇಳಿ ಇವತ್ತು ನಾವು ಅರಣ್ಯವಾಸಿಗಳಿಗೆ ಕಾನೂನು ಜಾಗೃತ ಜಾಥಾವನ್ನ ಪ್ರಾರಂಭ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಸಕ್ರಿಯವಾಗಿರ್ಬೇಕಂತ ಹೇಳ್ಕೊಳ್ತಾ ಕೊನೆಯ ಒಂದು ಮಾತು ಹೇಳ್ತಾ ಇದ್ದೇನೆ, ಕೊನೆಯ ಒಂದು ಮಾತು ಹೇಳ್ತಾ ಇದ್ದೇನೆ. ಆದ್ಮೇಲೆ 33 ವರ್ಷದಿಂದ ಹೋರಾಟ ಮಾಡಿದ್ದೇನೆ. 33 ವರ್ಷದಲ್ಲಿ 5,000ಕ್ಕಿಂತ ಹೆಚ್ಚು ಹೋರಾಟವನ್ನು ಮಾಡಿದ್ದೇನೆ. ಒಂದು ಮಾತು ಹೇಳ್ತಾನೆ, ಯಾವಾಗಲೂ ಹೋರಾಟಕ್ಕೆ ಸಾವಿಲ್ಲ, ಹೋರಾಟಕ್ಕೆ ಸೋಲಿಲ್ಲ, ಹೋರಾಟ ಇಂದ ನಾಳೆ ಯಶಸ್ವಿ ಹಾಗೆ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದಾನೆ. ಹಾಗಾಗಿ ನಿರಂತರವಾಗಿ ಹೋರಾಟ ಮಾಡಬೇಕಾಗಿದೆ. ದೇಶದ ಯಾವುದೇ ಭೂಮಿ ಹೋರಾಟಕ್ಕೆ ಯಾವ ಸರ್ಕಾರವು ಬಂದ ಕೂಡಲೇ ಹಕ್ಕುಪತ್ರ ಕೊಟ್ಟ ದಾಖಲೆಯೇ ಇಲ್ಲ. ಭೂ ಸುಧಾರಣಾ ಕಾಯ್ದೆಗೆ ನಮ್ಮ ಹೋರಾಟದ ನೇತಾರರಾಗಿರುವಂತ ಮಾನಸಿ ಕಾಗೋಡು ತಿಮ್ಮಪ್ಪರು ಹೇಳ್ತಾ ಇದ್ರು. ಅವರು ಹೇಳ್ತಾ ಇರೋದು ನಿನಗೆ ಇಷ್ಟೇ, ನನಗೆ ಭೂಮಿ ಹಕ್ಕಿಗಾಗಿ ಭೂ ಸುಧಾರಣಾ ಕಾಯ್ದೆಗೆ 23 ವರ್ಷ ಹೋರಾಟ ಆಯ್ತಲ್ಲ ತಮ್ಮ, 23 ವರ್ಷ ಹೋರಾಟ ಆಯ್ತು, ನಿಮ್ಮ 33 ವರ್ಷ ಆಯ್ತು. ಯಾವ ಕಾರಣಕ್ಕೂ ಈ ಬಡ ಜನರು ನಿನ್ನ ಅರ್ಥಕ್ಕೆ ಕೈ ಬಿಡಬೇಡ, ಅವರ ಜೊತೆ ನೀನು ನಿಲ್ಲು. ಇದು ದೇವರ ಕೆಲಸ, ನಿನ್ನ ತಂದೆ ತಾಯಿಯ ಸೇವೆಗೆ ಸಮಾನ.
ಅಂತ ಹೇಳಿ ಹರಸಿ ಮೊನ್ನೆ ನನಗೆ ಹೆಗಲ ಮೇಲೆ ಕೈ ಹಾಕಿ ನಾನು ಫೇಸ್ಬುಕ್ನಲ್ಲಿ ಬಿಟ್ಟಿದ್ದೆ. ನೋಡಿದ್ರಲ್ಲ ನೀವು ವಾಟ್ಸಪ್ನಲ್ಲಿ?
ಹೌದು.
ನೋಡಿದ್ರ?
ಹೌದು.
ಬಿಟ್ಟು ಕಳಿಸಿದ್ದೇನೆ. ಯಾಕಾಗಿ ಮಾತನ್ನು ಪ್ರಸ್ತಾಪ ಮಾಡ್ತಿದ್ದೆ ಅಂತ ಹೇಳಿದ್ರೆ, ಈ ಹೋರಾಟದಲ್ಲಿ ನಮಗೆ ಎಷ್ಟೇ ಆರ್ಥಿಕ ಸಮಸ್ಯೆಗಳು ಬಂದಾಗ, ಇವತ್ತು ರಾಮ ಮರಾಠೆ ಮತ್ತು ನಮ್ಮ ಇವರೆಲ್ಲ ಸ್ನೇಹಿತರೆಲ್ಲ ಹೇಳಿದ್ರು, ಸರ್ ಹಾಲಿನ ಬಾಡಿಗೆ ಗೀಡಿಗೆ ಏನು ಸರ್ 8-10 ಸಾವಿರ ರೂಪಾಯಿ ಖರ್ಚುಗಳೆಲ್ಲ ಬರ್ತದೆ, ನಾವು ಏನು ಮಾಡಬೇಕಾಗ್ತದೆ ಹೇಳೋದನ್ನ ಹೇಳಿದ್ರು. ನಾವು ಜನರ ಹತ್ರ ಹಣ ಸಂಗ್ರಹ ಮಾಡ್ತೇವೆ ಅಂತ ಹೇಳಿದ್ರು. ನಾನು ಹೇಳಿದ ಸ್ಪಷ್ಟವಾಗಿ, ವಿನೋದ ಇಲ್ಲದ ಹೇಳ್ಕೊಡ್ಲಿ ವಿನೋದ, ನನಗೆ ಬೈದ, ಫಸ್ಟ್ ಟೈಮ್ ಬೈದ, ಸರ್ ನೀವು ತಪ್ಪು ಮಾಡ್ತಾ ಇದ್ದೀರಿ, ಅವ್ರು ಯಾರಾದರೂ ಏನಾದರೂ ಕೊಡುವಂಥದ್ದಿದ್ರೆ ಕೊಟ್ಟೋಗ್ಲಿ, ಅಥವಾ ನಮ್ಮ ಹೋರಾಟಕ್ಕೆ ಶಕ್ತಿ ಬರ್ತದೆ, ನೀವು ಎಲ್ಲವನ್ನು ಮೈ ಮೇಲೆ ಹಾಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ ಅನ್ನೋ ಮಾತನ್ನು ಪ್ರಸ್ತಾಪ ಮಾಡಿದ್ರು. ನಾನು ಅವರಿಗೆ ಹೇಳಿದ್ದೇನೆ, ನಾವು ವರ್ಗಣೆಯಾಗಿ ಕಂಪಲ್ಸರಿಯಾಗಿ ಎಲ್ಲೂ ಹಣಕಾಸು ವ್ಯವಹಾರವನ್ನು ಮಾಡಬೇಡಿ. 33 ವರ್ಷದಿಂದ ಅತ್ಯಂತ ಶಿಸ್ತುಬದ್ಧವಾಗಿ, ಕಠಿಣಬದ್ಧವಾಗಿ, ಆರ್ಥಿಕವಾಗಿ ಎಷ್ಟೇ ಕಷ್ಟಗಳಾದರೂ ಸಹಿತ ನಾನು ಯಾರ ಮುಂದೆ ಕೈ ಚೆಲ್ಲಿಲ್ಲ. ಮೊನ್ನೆ ನಡೆದಂಥ ಬೆಂಗಳೂರಿನ ಕಾರ್ಯಕ್ರಮದಲ್ಲೂ ಸಹಿತ 18 ಲಕ್ಷಕ್ಕಿಂತ ಹೆಚ್ಚಿನ ನನಗೆ ಆರ್ಥಿಕವಾಗಿ ಖರ್ಚುಗಳಾಯಿತು. ಅದು ಇಡೀ ಜಿಲ್ಲೆಯಾದ್ಯಂತ ನನಗೆ ಬಂದಿರುವಂಥದ್ದು ಕೇವಲ 7,017,000, 7,17,000. ಮಾರುತಿಗೆ ಸರಿ ಲೆಕ್ಕ ಗೊತ್ತಿತ್ತು, ಅದು 7 ಲಕ್ಷ 7 ಲಕ್ಷ ಅಂತ ಹೇಳಿದ. 7,17,000 ಖರ್ಚುಗಳು ಬಂತು. 10 ಲಕ್ಷದ 83, 87 ಸಾವಿರ ರೂಪಾಯಿ ನಾನು ನನ್ನ ಹೋರಾಟಕ್ಕೆ ಯಾಕಾಗಿ ಅದನ್ನು ಮಾಡ್ತಿದ್ದೆ ಅಂತ ನಾನು ಈ ಹಿಂದೂ ಹೇಳಿದ್ದೇನೆ, ಈಗೂ ಹೇಳ್ತೇನೆ. ಅರಣ್ಯವಾಸಿಗಳ ಸೇವೆ ಅಂತ ಹೇಳಿದ್ರೆ ಇದು ನನ್ನ ತಂದೆ ತಾಯಿಯ ಸೇವೆಗೆ ಸಮಾನ ಅಂತ ಹೇಳಿ ಬಯಸ್ತಾ ಇದ್ದೇನೆ. ನನ್ನ ಕುಟುಂಬ ಸದಸ್ಯರು ಅಂತ ಹೇಳಿ ನಾನು ಬಯಸ್ತಾ ಇದ್ದೇನೆ. ಆದರೆ ನಿಮ್ಮಲ್ಲೂ ಆ ಕಮಿಟ್ಮೆಂಟ್ ಬೇಕು, ನೀವು ಅದರ ಬಗ್ಗೆ ತಿಳುವಳಿಕೆ ತಿಳ್ಕೋಬೇಕು, ಹೇಗೆ ನಡೆಸಲಿಕ್ಕೆ ಸಾಧ್ಯ ಇದೆ. ಅದೇ ನವೆಂಬರ್ 28ನೇ ತಾರೀಕಿಗೆ ಆ ಸರ್ಮಭಂಗ ಸಮಿತಿಯಿಂದ ಅರ್ಜಿಗಳನ್ನು ವಿಚಾರಣೆ ಮಾಡಿ ಅಂತ ಆದೇಶ ಬಂತ ನವೆಂಬರ್ 28ಕ್ಕೆ. ನವೆಂಬರ್ 28ರಿಂದ ಮೊನ್ನೆ ಸೋಮವಾರವರೆಗೆ 17,000 ನಾನು ಬೆಂಗಳೂರಿಗೆ ಹೋಗಿ ಬಂದೆ. 17,000 ಹೋಗಿ ಬಂದಿದ್ದೇನೆ. 17,000 ನಾನು ಸರ್ಕಾರಕ್ಕೆ ಬೇರೆ ಬೇರೆ ವಿಧಾನದಲ್ಲಿ ಈ ಆಕ್ಷೇಪಣೆ ಪತ್ರಕ್ಕೆ ಸಂಬಂಧಪಟ್ಟು ಹೋಗಿ ನಿನ್ನೆ ಒಂದು ಪ್ರತಿಫಲ ಸಿಕ್ತು. 5-5.5 ಲಕ್ಷಗಳು ಬಂತು ಆಕ್ಷೇಪ ಪತ್ರ ಸಲ್ಲಿಸಿ ಆ ಪ್ರಕ್ರಿಯೆ ಮುಗಿಲಿಕ್ಕೆ. ನಾನು ನಿಮ್ಮ ಹತ್ರ ದುಡ್ಡು ಕೇಳಿದ್ನಾ? ಅವ್ರು ಮಾತಾಡಿದ್ರೆ ಅವ್ರು ಕೇಳಿರ್ಬೇಕು ನಾನು. ಕಾಸು ಕೇಳಿದ್ನಾ? ಇಲ್ಲ ಹೇಳಿದ್ಯಲ್ಲ, ಏನು ಕೊಡಬೇಡ ಅಂತ ಏನಾದ್ರು ಹೇಳಿದ್ನಾ?
ವಿನೋದ ಕೊಡಬೇಡ ಅಂತ ನಾನೇನು ಹೇಳಿಲ್ಲ ಅವರಿಗೆ. ಹೋರಾಟ ಬಲಿಷ್ಠ ಆಗಬೇಕಾದ್ರೆ ಆರ್ಥಿಕ ಬಹಳ ಮುಖ್ಯ ಇರುತ್ತೆ. ನಾವು ಹೋರಾಟದ ಜಾಥದ ಗಾಡಿ ತಗೊಂಡು ಬಂದಿದ್ದೇನೆ. ಮೊನ್ನೆ ಅವ್ರನ್ನೆಲ್ಲ ವಾಟ್ಸಪ್ನಲ್ಲಿ ಬಿಡ್ತೇನೆ. ರೋಡ್ ಟ್ಯಾಕ್ಸ್, ಆ ಟ್ಯಾಕ್ಸ್, ಈ ಟ್ಯಾಕ್ಸ್ ಅಂತ 45,000 ರೂಪಾಯಿ DD ತೆಗೆದಿದ್ದೇನೆ. ಪೇಂಟಿಂಗು ಇನ್ನಿತರ ಕಾರ್ಯಕ್ರಮ ಮಾಡಿದ್ದೇನೆ 17,000 ರೂಪಾಯಿದು. ಒಂದು ದಿವಸ ಹೋರಾಟದ ಗಾಡಿ ಹೊರಗೆ ಬಿತ್ತು ಅಂದರೆ 5ರಿಂದ 6 ಸಾವಿರ ರೂಪಾಯಿ ಖರ್ಚಾಗ್ತದೆ. ಆಗ್ತದೆ ಇಲ್ವಾ? ಸುಪ್ರೀಂ ಕೋರ್ಟಿಗೆ ಹೋಗಿದೆ ಅಂತ ಹೇಳಿದೆ. ಒಮ್ಮೆ ಒಂದು ವಾಯ್ದೆಗೆ ಸುಪ್ರೀಂ ಕೋರ್ಟಿಗೆ ಲೀಗಲ್ ಫ್ಯಾಕಲ್ಟಿಯನ್ನ ಇಲ್ಲಿಂದ ಬೆಂಗಳೂರಿಂದ ವಿಮಾನ ಕರ್ಕೊಂಡು ಬರೋ ತನಕ ಒಂದು ವಾಯ್ದೆಗೆ 1,35,000 ರೂಪಾಯಿಂದ 1 ಲಕ್ಷ, 1.5 ಲಕ್ಷ ಖರ್ಚುಗಳು ಬರ್ತದೆ. ದುಡ್ಡು ಕೇಳಿದ್ನಾ? ನಾ ದುಡ್ಡು ಕೇಳಿದ್ರೆ ಅವರಿಗೆಲ್ಲ ಬೇಜಾರಾಯ್ತು ನೋಡಿ. ನೀವು ಅರ್ಥ ಮಾಡ್ಕೋಬೇಕು, ನೀವು ಅರ್ಥ ಮಾಡ್ಕೋಬೇಕು. ಸಂಘಟನೆ ಯಾವ ರೀತಿಯಾಗಿ ನಾವು ಆರ್ಥಿಕವಾಗಿ ಬಲಿಷ್ಠವಾಗಿ ಒಯ್ಬೇಕು ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. 2 ಅಲ್ಲ, 5 ಲಕ್ಷ ಈ ಕಾನೂನಿನ ಕಲರ್ ಪ್ರಿಂಟ್ ಮಾಡಿ ಇಡೀ ರಾಜ್ಯಕ್ಕೆ ಹಂಚುತ್ತಾ ಇದ್ದೇನೆ. ಒಂದು ಕರಪತ್ರಕ್ಕೆ 2 ರೂಪಾಯಿ 10-15 ಪೈಸೆ ಆಗ್ತಾ ಇದೆ ಅಂತ. ಇದೆಲ್ಲ ಚಿಂತನೆ ಮಾಡಬೇಕಾ ಬೇಡವಾ? ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ green card leaders ಅಂತ ಏನು ನಾವು ಆಯ್ಕೆ ಮಾಡ್ಕೊಂಡಿದ್ದೀರಿ, ಯಾರು ತಾವು ಕೆಲಸ ಮಾಡ್ತೇವೆ ಅಂತ ಮುಂದೆ ಬಂದಿದ್ದೀರಿ, ಅವರಿಗೆಲ್ಲರಿಗೂ ನಾನು ನೈತಿಕ ಕಾನೂನಾತ್ಮಕ ಒಂದು ಬೆಂಬಲವನ್ನು ಕೊಟ್ಟು ಇವತ್ತು ಅವರಿಗೆಲ್ಲರಿಗೂ ನಿಮ್ಮ ಕಾರ್ಯವಾದ ಸೇವೆಯನ್ನು ಮಾಡಲಿಕ್ಕೆ ಅವರೆಲ್ಲ ಸನ್ನದ್ಧರಾಗಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕವಾದ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತಿದ್ದೇನೆ ಪ್ರಥಮವಾಗಿ. ಇನ್ನು ಮೇಲೆ ನಿಮಗೆ ಏನಾದರೂ ID card ಸಿಕ್ಕಿಲ್ಲ, GPS form ಸಿಕ್ಕಿಲ್ಲ, ಆಕ್ಷೇಪ ಪತ್ರ ಸಿಕ್ಕಿಲ್ಲ, ಸಿರ್ಸಿಗೆ ಯಾರೂ ಬರಬಾರ್ದು. ಸಿರ್ಸಿಗೆ ಅವಶ್ಯಕತೆ ಇದ್ರೆ ಮಾತ್ರ ಬರಬೇಕು. ನಿಮ್ಮ ಗ್ರಾಮದಲ್ಲಿ ಏನು ನಾನು green card leaders ಅಂತ ಕೊಟ್ಟಿದ್ಯಲ್ಲ, ಅವರಿಗೆ ನೀವು ಕೇಳಬೇಕು. ಸರಿಯಾ ತಪ್ಪಿದ್ಯಾ? ಸುಮ್ಮನೆ ದೊಡ್ಡ ಕಾರ್ಡ್ ಹಾಕೊಂಡು ಕೂತ್ಕೊಳ್ಳೋದಲ್ಲ ಅವರು. ಅವ್ರು ಬಹಳ ಖುಷಿಯಲ್ಲಿ ಬಂದು ಕೂತ್ಕೊಂಡ್ಬಿಟ್ಟಿದ್ದಾರೆ ಅಲ್ಲಿ. ಏ, ನಾವೆಲ್ಲ ಗ್ರೀನ್ ಕಾರ್ಡ್, ನಮ್ಮ ಜನ ಎಲ್ಲ ಬಂದಿದ್ರು, ನಮ್ಮ ಸ್ನೇಹಿತರೆಲ್ಲ ಬಂದಾರೆ, ಪಕ್ಕದ ಮನೆಯವ್ರು ಬಂದಾರೆ, ನಾನು ಗ್ರೀನ್ ಕಾರ್ಡ್ ಅಂತ. ರಾಮ ಫೋನ್ ಮಾಡಿದ್ರೆ ಫೋನ್ ಎತ್ತಬೇಕು ನೀನು. ಫೋನ್ ಮಾಡಿದ್ರೆ ಫೋನ್ ಎತ್ತ ಬೆಂಕಿ ಇಲ್ಲದ. ಫೋನ್ ಮಾಡಿದ್ರೆ ಫೋನ್ ಎತ್ತಬೇಕು.